Audio Jungle. Audio Jungle.
ತಾಲೂಕು ಕಚೇರಿಯಲ್ಲಿ ಶಿವಶರಣ ನುಲಿಯ ಚಂದಯ್ಯನವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಾಲೂಕು ಆಡಳಿತ ಮತ್ತು ಕುಳುವ ಸಮಾಜದ ವತಿಯಿಂದ ನುಲಿಯ ಚಂದಯ್ಯನವರ ಜಯಂತಿಯನ್ನು ತಹಸೀಲ್ದಾರ್ ಅಹಮದ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಏರ್ಪಡಿಸಿದ್ದಂಥ ಕಾರ್ಯಕ್ರಮದಲ್ಲಿ ನುಲಿಯ ಚಂದಯ್ಯನವರ ಭಾವಚಿತ್ರವನ್ನು ಇರಿಸಿ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ನಂತರ ಮಾತನಾಡಿದ ತಹಸೀಲ್ದಾರ್, ಕರ್ನಾಟಕ ಇತಿಹಾಸವನ್ನ ಗಮನಿಸಿದಾಗ ಹನ್ನೆರಡನೇ ಶತಮಾನ ಬಹಳ ಐತಿಹಾಸಿಕವಾದದ್ದು. ಯಾಕಂದ್ರೆ ಬಸವೇಶ್ವರರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳು ಅವರ ಜೊತೆಗೆ ಸಮಕಾಲೀನವರಾಗಿ ನುಲಿಯ ಚಂದಯ್ಯನವರು ಜೊತೆಗಿದ್ದಂಥವ್ರು. ಇವರ ಸುಮಾರು ನಲವತ್ತೆಂಟು ವಚನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ನುಲಿಯ ಚಂದಯ್ಯನವರು ಕೆರೆಗಳಲ್ಲಿ ಸಿಗುವಂತ ನಾರಿನಂತ ಹುಲ್ಲುಗಳನ್ನು ತೆಗೆದುಕೊಂಡು ಹಗ್ಗವನ್ನು ಹೊಸೆದು ಮಾರಾಟವನ್ನ ಮಾಡಿ ಅದರಿಂದ ಬಂದಂತ ಹಣದಿಂದ ಅಕ್ಷರ ದಾಸೋಹ, ಅನ್ನ ದಾಸೋಹದಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಜಗಜ್ಯೋತಿ ಬಸವೇಶ್ವರರ ಪರಮಾಪ್ತರಾಗಿದ್ದರಿಂದ ಅನುಭವ ಮಂಟಪದ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಇಡೀ ಶೋಷಿತ ಸಮುದಾಯಗಳನ್ನ ಅಂದಿನ ಕಾಲಘಟ್ಟದಲ್ಲಿ ಮೇಲೆತ್ತುವಂತ ಪ್ರಯತ್ನವನ್ನ ಮಾಡಿದ್ರು. ಸಮಾಜಕ್ಕೆ ಮಾದರಿಯಾಗುವಂತ ಶಿಕ್ಷಣ ಪದ್ಧತಿಯನ್ನ ನೀಡಿದ್ರು. ಅನುಭವ ಮಂಟಪದ ಸಭೆಗಳಲ್ಲಿ ಸಲಹೆಗಳನ್ನ ನೀಡ್ತಾ ಇದ್ರು. ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಕ್ರಾಂತಿಯನ್ನ ಎಬ್ಬಿಸಿದಂತವರು. ಇಂತಹ ದಾರ್ಶನಿಕ ಜಯಂತಿಗಳನ್ನ ಆಚರಿಸುತ್ತಾ ಮಾನವರಾಗಿ ಬದುಕೋಣ, ಶಾಂತಿ ನೆಮ್ಮದಿಯಿಂದ ಬಾಳ್ಮೆ ಮಾಡೋಣ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಸುಮತಿ ಸುನೀಲ್, ಕುಳುವ ಸಮಾಜದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಉಗ್ರಯ್ಯ, ಚಿದಾನಂದ್, ಖಜಾಂಚಿ ಕರಿಯಪ್ಪ, ಮಂಜುನಾಥ್, ಮುನಿಸಿದ್ದಪ್ಪ, ರೇಣುಕಮ್ಮ, ರವೀಶ್ ಕುಮಾರ್, ವೆಂಕಟೇಶ್ ಮತ್ತು ಪದ್ಮಶ್ರೀ, ಕಾವ್ಯಶ್ರೀ, ಆಶಾರಾಣಿ, ಅಕ್ಕಮ್ಮ, ಜಗದೀಶ್, ನಾಗರಾಜ್ ಸೇರಿದಂತೆ ತಾಲೂಕು ಕಚೇರಿಯ ಸಿಬ್ಬಂದಿಗಳು ಮತ್ತು ಕುಳುವ ಸಮಾಜದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನುಲಿಯ ಚಂದಯ್ಯ ವೇದಿಕೆಯ ಎಲ್ಲ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಸಮಾಜದ ಮುಖಂಡರೇ ಹಾಗೂ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಅಧಿಕಾರಿ ಮಿತ್ರರೇ, ಮಾಧ್ಯಮ ಮಿತ್ರರೇ, ಇವತ್ತು ನುಲಿಯ ಚಂದಯ್ಯನವರ ಜನ್ಮ ಜಯಂತಿಯ ಶುಭಾಶಯಗಳನ್ನ ತಮಗೆಲ್ಲ ತಿಳಿಸ್ತಾ ಇದ್ದೇನೆ. ಕರ್ನಾಟಕ ಇತಿಹಾಸವನ್ನು ಗಮನಿಸಿದಾಗ ಹನ್ನೆರಡನೇ ಶತಮಾನವು ನಮಗೆಲ್ಲ ಬಹಳ ಐ ಐತಿಹಾಸಿಕವಾದದ್ದು. ಯಾಕೆಂದರೆ ಬಸವಣ್ಣರ ಆದಿಯಾಗಿ ಅಲ್ಲಮ ಪ್ರಭುಗಳು, ಅಕ್ಕಮಹಾದೇವಿ, ಅವರ ಜೊತೆಗೆ ಸಮಕಾಲೀನರಾಗಿ ನುಲಿಯ ಚಂದಯ್ಯನವರೊಬ್ಬರು ಶಿವಶರಣರಾಗಿದ್ದರು. ಹಲವಾರು ಸುಮಾರು ನಲವತ್ತೆಂಟು ವಚನ ಸಂಕಲನಗಳನ್ನು ರಚನೆ ಮಾಡಿದ್ರು. ಇವರು ಕೆರೆಗಳಲ್ಲಿ ಸಿಗುವಂತಹ ಒಂದು ಒಂದು ಹುಲ್ಲನ್ನು ತೆಗೆದು ಅದರ ಮೂಲಕ ಅವರು ಹಗ್ಗವನ್ನು ತಯಾರಿಸಿ ಅದರ ಮೂಲಕ ಮಾರಾಟ ಮಾಡ್ತಾಯಿದ್ರು. ಆ ಮಾರಾಟ ಬಂದಂಥ ಹಣದಲ್ಲಿ ಅಕ್ಷರ ದಾಸೋಹ ಮತ್ತು ಅನ್ನದಾಸೋಹ ಕಾರ್ಯಕ್ರಮಗಳನ್ನ ಅಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಇದು ಬಸವಣ್ಣವರಿಗೂ ಬಹಳ ಅತಿ ಆಪ್ತರಾದಂಥ ಶಿಷ್ಯರಾಗಿದ್ದರು. ಅನುಭವ ಮಂಟಪದಲ್ಲಿ ಸಭೆಗಳಲ್ಲಿ ಇವರು ಭಾಗವಹಿಸ್ತಾ ಇದ್ದರು. ಇಡೀ ಶೋಷಿತ ಸಮಾಜ ಸಮುದಾಯಗಳು ಅಂದಿನ ಒಂದು ಕಾಲಘಟ್ಟದಲ್ಲಿ ಶೋಷಿತವಾಗಿದ್ದನ್ನು ಅವ್ರನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವ್ರು ಒಂದ್ ಕಡೆ ಹೇಳ್ತಾರೆ ನುಲಿಯ ಚಂದಯ್ಯನವರು, ಪ್ರತಿಯೊಬ್ಬ ಮನುಷ್ಯ ಅವನ ಹುಟ್ಟಿನಿಂದ ನಿರ್ಧಾರಿತವಾಗುವುದಿಲ್ಲ, ಅವರು ಅವರ ಗುಣಗಳನ್ನು ಅವರು ಸಮಾಜದಲ್ಲಿ ತೊಡಗುವಂಥ ಕಾರ್ಯಗಳ ಮೂಲಕ ಅವರ ವ್ಯಕ್ತಿತ್ವ ನಿರ್ದರ್ಶನವಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಅವರು ಸುಮಾರು ನಲವತ್ತೆಂಟು ವಚನಗಳ ಮೂಲಕ ಇಡೀ ಸಮಾಜದ ಒಂದು ಪ್ರವರ್ಧಮಾನಕ್ಕೆ, ಇಡೀ ಇಡೀ ಸಮಾಜಕ್ಕೆ ಒಂದು ಮಾದರಿಯಾದಂತಹ ಒಂದು ಶಿಕ್ಷಣ ಪದ್ಧತಿಯನ್ನು ನೀಡ್ತಾರೆ. ಮತ್ತೆ ಅನುಭವ ಮಂಟಪ ಮೂಲಕ ಪ್ರತಿ ಸಭೆಗಳಲ್ಲೂ ಭಾಗವಹಿಸ್ತಾ ಇದ್ರು. ಮಹತ್ವದ ಸಲಹೆ ಸೂಚನೆಗಳನ್ನು ಬಸವಣ್ಣವರಿಗೆ ಕೊಡ್ತಾ ಇದ್ರು. ಕೊನೆ ತನಕನೂ ಅವರು ಇಡೀ ಒಂದು ಈ ಜಾತಿ ವ್ಯವಸ್ಥೆ ವಿರುದ್ಧ ಅವರ ಕ್ರಾಂತಿಯನ್ನೇ ಎಬ್ಬಿಸಿದ್ರು. ಅದಕ್ಕೆ ನಾನು ಹೇಳಿದ್ದು ಹನ್ನೆರಡನೇ ಶತಮಾನದಲ್ಲಿ ಬಹಳ ಕರ್ನಾಟಕ ಕನ್ನಡಿಗರಿಗೆ ಬಹಳ ಮಹತ್ವವಾದದ್ದು. ಎಲ್ಲ ಜಾತಿ ಸಮುದಾಯಗಳನ್ನು ಒಗ್ಗೂಡಿಸಿದಂಥ ಒಂದು ಅನುಭವ ಮಂಟಪದ ಮೂಲಕ ನಮಗೆಲ್ಲ ಮಾದರಿಯಾದ ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವವನ್ನು ವ್ಯವಸ್ಥೆಯನ್ನು ಕೊಟ್ಟಂತ ಮಹನೀಯರು, ಸಂತರು, ಶಿವಶರಣರು ನಮ್ಮ ನುಲಿಯ ಚಂದಯ್ಯನವರು. ಅವರ ಜನ್ಮ ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದರಿಂದ ಸಮಾಜದಲ್ಲಿ ನಾವೆಲ್ಲ ಒಗ್ಗೂಡಿ ಮಾನವರಾಗಿ ಬದುಕೋಣ ಅಷ್ಟೇ. ಜಾತಿ, ಧರ್ಮ, ಮತ ಎಲ್ಲಕ್ಕಿಂತ ಹೆಚ್ಚಿನಾಗಿ ನಾವೆಲ್ಲ ದೇಹದಲ್ಲಿ ನಡೀತಾ ಇರೋದು, ಹರಿತಾ ಇರೋದು ಒಂದೇ ರಕ್ತ. ಹಾಗಾಗಿ ನಾವೆಲ್ಲ ಮನುಷ್ಯರು, ಮನುಷ್ಯರಾಗಿ ಜೀವ ಜೀವನ ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಈ ಜಾತಿ ವ್ಯವಸ್ಥೆಯ ಒಂದು ಏನಿದೆ ಅದರಿಂದ ಆಚೆ ದೂಡಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸಿಕೊಟ್ಟಂತ ಒಂದು ಸಂವಿಧಾನ, ನೀಡಿದಂಥ ಸಂವಿಧಾನ, ಅದರ ಜೊತೆಗೆ ಬಸವಣ್ಣರ ಆದಿಯಾಗಿ ನುಲಿಯ ಚಂದಯ್ಯನವರು, ಶಿವಶರಣರು ನಮಗೆ ಈ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಲಿಕ್ಕೆ ನಮಗೆಲ್ಲರಿಗೂ ಒಂದು ಆ, ವಚನಗಳ ಮೂಲಕ, ಸಂವಿಧಾನದ ಮೂಲಕ ಒಂದು ಮಾದರಿಯಾಗಿದ್ದಾರೆ. ಅವುಗಳ ಮೂಲಕನಾದರೂ ಇಡೀ ಸಮಾಜವನ್ನು ಒಗ್ಗೂಡಿಸೋಣ ಅಂತ ಹೇಳಿ ಈ ಮೂಲಕ ಆಶಿಸುತ್ತಾ ನನ್ನ ಎರಡು ಮಾತು.